ಶಾಸಕ ಮುನಿರತ್ನ ಅವರು ಒಕ್ಕಲಿಗ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು, ಇದೇ ರೀತಿ ಮುಂದುವರೆದರೆ ತಕ್ಕ ಪಾಠ ಕಲಿಸಬೇಕಾಗತ್ತೆ ಹಾಗೂ ರಾಜ್ಯಪಾಲರು ಕೂಡಲೇ ಮುನಿರತ್ನ ಅವರನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ, ಒಕ್ಕಲಿಗರ ಸೇವಾ ಟ್ರಸ್ಟ್ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ರಾಜ್ಯ ಉಪಾಧ್ಯಕ್ಷ ಎಲ್ ಕೃಷ್ಣ ಆಗ್ರಹಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಕ್ಕಲಿಗ ಸಮುದಾಯ ನೆಲ, ಜಲ, ಭಾಷೆಯ ಬಗ್ಗೆ ಹೋರಾಟ ಮಾಡಿಕೊಂಡು ಬರ್ತಾ ಇದೆ. ಆದರೆ ಶಾಸಕ ಮುನಿರತ್ನ ಅವರು ಒಕ್ಕಲಿಗ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿದ್ದಾರೆ. ಸಮುದಾಯಕ್ಕೆ ಧಕ್ಕೆಯಾಗುವ ರೀತಿ ಹೇಳಿಕೆ ನೀಡಿರೋದು, ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರೋದು ಖಂಡನೀಯ. ಇದೇ ರೀತಿ ಮಾತನಾಡಿದರೆ ಪ್ರತಿಭಟನೆ ನಡೆಸಿ ತಕ್ಕ ಶಾಸ್ತಿ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದರು. ರಾಜ್ಯಪಾಲರು ಮುನಿರತ್ನ ಅವರನ್ನ ಕೂಡಲೇ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಒತ್ತಾಯಿಸಿದ್ರಲ್ಲದೆ, ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲಾ ತಾಲೂಕುಗಳಲ್ಲಿಯೂ ಪ್ರತಿಭಟನೆ ನಡೆಸಲಾಗುವುದು ಎಂದರು.
ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶಾಸಕರಾದಂಥ ಮುನಿ ರತ್ನ ಅವರು ಮಾತಾಡಿರುವುದು ಒಂದೇ ಸಮಾಜಕ್ಕೆ, ನಮ್ಮ ಸಮುದಾಯಕ್ಕೆ ಮತ್ತು ದಲಿತ ಸಮುದಾಯಕ್ಕೂ ಕೂಡ ಅವಹೇಳನಕಾರಿ ಮಾಡಿದ್ದಾರೆ. ಅದನ್ನು ನಮ್ಮ ಒಕ್ಕಲಿಗರ ಸಂಘದಿಂದ, ಒಕ್ಕಲಿಗ ಸೇವಾ ಟ್ರಸ್ಟು ಸಂಘದಿಂದ ನಾವು ಖಂಡಿಸ್ತೀವಿ. ಯಾಕೆಂದರೆ ನಾವು ಈಗಾಗಲೇ ಬಾಣಸವಾಡಿ ಮಾಡಬೇಕಾಗಿತ್ತು, ಕೆಲಸದ ಒತ್ತಡದಿಂದ ನಿಧಾನಕ್ಕೆ ಮಾಡ್ತಾಯಿದ್ವಿ ಪ್ರೆಸ್ ಮೀಟ್ನ. ನಾವು ನಾಗಣ್ಣ ಬಾಣಸವಾಡಿಯವರಿದ್ದಾಗ ನೆಲ ಜಲ ಕಾವೇರಿ ಹೋರಾಟ ಆಗ್ಬೋದು, ಒಬ್ಬ ಸಾಹಿತಿ ಬಗ್ಗೆ ಆಗಲಿ, ಮತ್ತು ರಾಜಕಾರಣಿ ಮುಖ್ಯ ಯಾರೇ ಆದರೂ ಕೂಡ ನಾವು ಈ ನಮ್ಮ ಸಂಘಟನೆಯಲ್ಲಿ ಭಾಗವಹಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಸಮುದಾಯಕ್ಕೆ ಎಲ್ಲಿ ಧಕ್ಕೆ ಉಂಟಾಗ್ತದೆ ಆ ಧಕ್ಕೆಯನ್ನು ನಾವು ಪ್ರತಿಭಟಿಸ್ತಾ ಇದ್ದೀವಿ. ಯಾಕೆಂದರೆ ಒಬ್ಬ ರಾಜರಾಜೇಶ್ವರಿ ಶಾಸಕ ಒಬ್ಬ ಗುತ್ತಿಗೆಗಾರರ ಗುತ್ತಿಗೆದಾರನಲ್ಲಿ ಮಾತಾಡುವಾಗ ಮತ್ತು ನಮ್ಮ ಸಮುದಾಯದ ಹೆಣ್ಣು ಮಗಳ ಮೇಲೆ ಅವ್ಯಚ್ಛ ಶಬ್ದದಿಂದ ನಿಂದಿಸಿದ್ದಾರೆ. ಅವರು ಶಾಸಕರಾಗಿ ಜನಪ್ರತಿನಿಧಿಯಾಗಿ ಇಂಥ ಮಾತನಾಡುವುದು ಸರಿಯಲ್ಲ. ನಾವು ಯಾವುದೇ ಇದಾದರೂ ನಾವು ಅವರನ್ನು ಖಂಡಿಸ್ತೀವಿ. ಅವರು ಬಾಯಿಗೆ ಕಂಟ್ರೋಲ್ ಮಾಡ್ಕೋಬೇಕು. ಅವ್ರು ಮಾತಾಡುವ ನಾಲಿಗೆ ಮತ್ತು ಬಾಯಿಗೆ ಶಾಸಕನಾಗಿ ಕಂಟ್ರೋಲ್ ಮಾಡ್ಕೋಬೇಕು. ಕಂಟ್ರೋಲ್ ಮಾಡ್ಕೋದ ಪಕ್ಷದಲ್ಲಿ ನಾವು ಅಂಥವ್ರಿಗೆ ನಾವು ಸಂಘ ಯಾವತ್ತಿದ್ರೂ ನಾವು ಪ್ರತಿಭಟನೆಯ ಮೂಲಕ ಮತ್ತು ಪತ್ರಿಕಾಗೋಷ್ಠಿಯ ಮೂಲಕ ಆ ತಕ್ಕ ಶಾಸ್ತಿಯನ್ನು ಮಾಡಬೇಕಾಗ್ತದೆ ಮತ್ತು ದೊಡ್ಡ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತ ಕೇಳ್ತಾ, ಮೊನ್ನೆ ಸ್ವಾಮೀಜಿ ಕೂಡ, ನಮ್ಮ ಸ್ವಾಮೀಜಿಯವರು ಕೂಡ ಹೇಳಿದ್ದಾರೆ, ಯಾವುದೇ ವ್ಯಕ್ತಿ ನಮ್ಮ ಸಮುದಾಯದ ಹೆಣ್ಣು ಮಗಳಿಗೆ ಸಮುದಾಯಕ್ಕೆ ಹೋದಂಥ ಪಕ್ಷದಲ್ಲಿ ಎಲ್ಲ ಸಮುದಾಯಕ್ಕೂ ಕೂಡ ಹೋದಂಥ ಪಕ್ಷದಲ್ಲಿ ಅದು ಅಸಮಂಜಸ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಸ್ವಾಗತಿಸ್ತೀವಿ ಸ್ವಾಮೀಜಿಯವರಿಗೆ. ಅದೇ ರೀತಿ ನಮ್ಮ ಒಕ್ಕಲಿಗರ ಸಂಘ ಮತ್ತು ಒಕ್ಕಲಿಗರ ಸೇವಾ ಟ್ರಸ್ಟು ಕಡಾಖಂಡಿತವಾಗಿ ನಾವು ಖಂಡಿಸ್ತೀವಿ. ಅವರ ನಾವು ರಾಜ್ಯಪಾಲರಿಗೆ ಹೇಳೋದಿಷ್ಟೇ, ಅವ್ರನ್ನ ಇಂಥವ್ರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅಂತ ನಾವು ಈಗ ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಮಾತಾಡಿದ್ದೀವಿ. ಮುಂದೆ ದಿನಗಳಲ್ಲಿ ಎಲ್ಲ ತಾಲೂಕು, ರಾಜ್ಯ ರಾಜ್ಯದ ಎಲ್ಲ ನಮ್ಮ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ಆಗ್ತದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಒಕ್ಕಲಿಗರ ಸೇವಾ ಟ್ರಸ್ಟ್ ಉಪಾಧ್ಯಕ್ಷರಾದ ಬಿಆರ್ ಕೃಷ್ಣೇಗೌಡ ಮಾತನಾಡಿ, ಶಾಸಕ ಮುನಿರತ್ನ ಅವರು ಒಕ್ಕಲಿಗ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ, ಒಕ್ಕಲಿಗರ ಸೇವಾ ಟ್ರಸ್ಟ್ ಖಂಡಿಸುತ್ತೇವೆ ಎಂದರು.
ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶಾಸಕರಾದಂಥ ಬಿ ಜೆ ಪಿ ಶಾಸಕರಾದಂಥ ಮುನಿರತ್ನರವರು ಎರಡು ಕೋಮಿನ ಬಗ್ಗೆ ಭಾಳ ಹಗುರವಾಗಿ ಲಘುವಾಗಿ ಮಾತನಾಡಿದ್ದಾರೆ. ಹಾಗಾಗಿ ಎರಡು ಪ್ರಬಲವಾದಂಥ ಕೋಮಿನ ಬಗ್ಗೆ ಅಷ್ಟೊಂದು ಕೇವಲವಾಗಿ ಅವರು ಮಾತನಾಡಿದ್ದಾರೆ. ಈಗಾಗಲೇ ಅವರು ಅದ್ರ ಬಗ್ಗೆ ಅರೆಸ್ಟಾಗಿ ಬಿಡುಗಡೆ ಆಗಿದ್ದಾರೆ. ಮತ್ತು ಇನ್ನೊಂದು ರೇಪ್ ಕೇಸ್ನಲ್ಲಿ ಅವರು ಒಳಗಡೆ ಇದ್ದಾರೆ. ಸರ್ಕಾರ ಅವ್ರ ಬಗ್ಗೆ ನಮ್ಮ ಕಮ್ಯುನಿಟಿ ಬಗ್ಗೆ ಲಘು ಲಘುವಾಗಿ ಮಾತಾಡೋದ್ರಿಂದ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಮತ್ತು ಒಕ್ಕಲಿಗರ ಸೇವಾ ಟ್ರಸ್ಟ್ ಮಂಡ್ಯದವರು ನಾವು ಪ್ರತಿ ಭಾಳ ಇದನ್ನಾಗಿ ವಿರೋಧಿಸ್ತಾ ಇದ್ದೀವಿ. ಅವರು.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಕೆಸಿ ರವೀಂದ್ರ ಮಾತನಾಡಿ, ನೆಲ, ಜಲ, ಭಾಷೆ, ಮಠಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ಖಂಡನೀಯ. ಜಾತಿ ಜಾತಿ ನಡುವೆ ವೈಷಮ್ಯದಿಂದ ಮಾತನಾಡಿರುವುದು ಅಕ್ಷಮ್ಯ ಎಂದರು.
ಒಂದು ಮೊದಲನೇದು ನೆಲ, ಜಲ, ಭಾಷೆ ಮತ್ತು ಮಠಮಾನ್ಯಗಳ ಬಗ್ಗೆ ಮತ್ತು ದ ಇದು ಹೆಣ್ಮಕ್ಳ ಬಗ್ಗೆ ಸಂಸ್ಕೃತಿಹೀನವಾಗಿ ಮಾತಾಡ್ತಕ್ಕಂಥದ್ದು ತಪ್ಪು ಅಂತ ನಾವಾದರೂ ಅವ್ರಿಗೆ ಅವರೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಒಂದು ಕೇಂದ್ರ ಸ್ಥಾನದಲ್ಲಿ ಬೆಂಗಳೂರಂಥ ಜ ನಗರದಲ್ಲಿ ನಾಲ್ಕು ಸರಿ ಚುನಾಯಿತ ಪ್ರತಿನಿಧಿಯಾಗಿರ್ತಕ್ಕಂಥ ಅವರು ಯಾರದೇ ಬಗ್ಗೆ ಮಾತಾಡ್ಬೇಕಾದ್ರೆ ಲಘುವಾಗಿ ಮಾತಾಡಬಾರ್ದು. ಮತ್ತು ಒಂದು ಜನ ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಇಟ್ಕೊಂಡು ಮಾತಾಡ್ದವ್ರ ರೀತಿಯಲ್ಲಿ ಮಾತಾಡಿರೋದು ಅಕ್ಷಮ್ಯ ಅಪರಾಧ ಅಂತ ನಾನಾದರೂ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಹೆಣ್ಮಕ್ಳುಗಳ ಬಗ್ಗೆ ಅವ್ಯಾಚ್ಯವಾಗಿ ಮಾತಾಡಿರೋದು ಖಂಡಿತವಾಗ್ಲೂ ತಪ್ಪು.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಹಿಳಾ ಘಟಕದ ಅಧ್ಯಕ್ಷರಾದ ಸುಜಾತ ಕೃಷ್ಣ ಮಾತನಾಡಿ, ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿರುವುದು ಖಂಡನೀಯ. ಮುಂದೆ ಯಾರೇ ಆದರೂ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದನ್ನು ಖಂಡಿಸುತ್ತೇವೆ ಎಂದರು.
ಇದ್ದಾರೆ. ಹಾಗಾಗಿ ಅವರು ಮ ಯಾವುದೇ ಸಮುದಾಯ, ನಮ್ಮ ಸಮುದಾಯ ಅಂತಲ್ಲ, ಯಾವುದೇ ಸಮುದಾಯದ ಬಗ್ಗೆ ಹಗುರವಾಗಿ ಮಾತಾಡಬಾರ್ದು. ಮತ್ತು ಯಾವುದೇ ಮಹಿಳೆಯರ ವಿರುದ್ಧನೂ ಈ ಈ ಥರ ಹೇಳಿಕೆಗಳು, ಅವಾಚ್ಯ ಶಬ್ದಗಳನ್ನು ಬಳಸೋದೇ ಆಗಲಿ, ಈ ತಪ್ಪು ಮಾತು ಆಡೋಂಥದ್ದನ್ನ ಮಾಡಬಾರ್ದು. ತಪ್ಪು ಮಾಡಿದ್ದಾರೆ, ಆ ತಪ್ಪಿಗೆ ಏನು ಶಿಕ್ಷೆನೋ ಅದಿದೆ. ಅವರು ಇನ್ನು ಮುಂದಾದ್ರೂ ಹೆಣ್ಮಕ್ಳ ಬಗ್ಗೆ ಗೌರವದಿಂದ ನಡ್ಕೋಬೇಕು, ಗೌರವವಾಗಿ ಮಾತನಾಡಬೇಕು ಅಂತನ್ನೋಂಥದ್ದು. ನಾವು ಸಮುದಾಯದ ಬಗ್ಗೆ ಹೆಚ್ಚಿನ ನಾವು ಪ್ರಾಶಸ್ತ್ಯ ಕೊಡ್ತೀವಿ. ಆದರೆ ಎಲ್ಲ ಮಹಿಳೆಯರಿಗೂ ನಾವು ಇದೇ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಮಹಿಳೆಯರಾದರೂ ಮಹಿಳೆಯರ ಬಗ್ಗೆ ಇವರು ಅವಾಚ್ಯ ಶಬ್ದಗಳನ್ನ ಬಳಸಬಾರ್ದು. ಮತ್ತು ಅವ್ರ ಸ್ಥಾನದಲ್ಲಿ ಅಂದರೆ ಆ ಸ್ಥಾನ ಘನತೆಯನ್ನು ಉಳಿಸ್ಕೋಬೇಕು ಅನ್ನೋವಂಥದ್ದು ನಮ್ಮ ಸಮುದಾಯದ ಒಂದು ಆಶಯ. ನಾವು ಮುಂದೆ ಏನಾದರೂ ಇದೇ ರೀತಿ ಅವರು ಅಂತಲ್ಲ, ಯಾರೇ ನಮ್ಮ ಸಮುದಾಯದ ಬಗ್ಗೆ ಅಥವಾ ಹೆಣ್ಮಕ್ಳ ಬಗ್ಗೆ ಅವಾಚ್ಯ ಶಬ್ದಗಳನ್ನ ಬಳಸಿದ್ರೆ ನಾವು ಇದನ್ನು ಖಂಡಿಸ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಒಕ್ಕಲಿಗರ ಸೇವಾ ಟ್ರಸ್ಟ್ನ ಸಂಘಟನಾ ಕಾರ್ಯದರ್ಶಿ ಎನ್ಕೆ ಕುಮಾರ್, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ತಾಲೂಕು ಕಾರ್ಯದರ್ಶಿ ಬಸವರಾಜು, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾ ಕಮಿಟಿ ಸಹ ಕಾರ್ಯದರ್ಶಿ ಜಲೇಂದ್ರ ಉಪಸ್ಥಿತರಿದ್ದರು.